ಇವತ್ತು ಜೈ ಕನ್ನಡ ಸೇನೆ ವತಿಯಿಂದ ಇವತ್ತು ಕನ್ನಡ ರಾಜ್ಯೋತ್ಸವ 70ನೇ ವರ್ಷದ ಏನು ಸರ್ಕಲ್, ತಿಮ್ಮಪ್ಪರ ಸರ್ಕಲ್ ವೃತ್ತದಲ್ಲಿ ನಾವು ಸಾಯಂಕಾಲ ನವೆಂಬರ್ 1ನೇ ತಾರೀಕು 5 ಗಂಟೆಗೆ ಕಾರ್ಯಕ್ರಮ ಇಟ್ಕೊಂಡಿವಿ. ಅದು ಕನ್ನಡ ರಾಜ್ಯೋತ್ಸವ ನಿಮಿತ್ತಗಾಗಿ. ಅದು ಜೊತೆಯಲ್ಲಿ ಏನಪ್ಪ ಅಂದರೆ, ಇವತ್ತು ಕಾರ್ಯಕ್ರಮಕ್ಕೆ ನಮ್ಮ ಪ್ರಥಮರ ಬಿಗ್ ಬಾಸ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತು ಅದು ಜೊತೆಯಲ್ಲಿ ನಮ್ಮ ಅಮ್ಮರಾದ ಏನು ದಕ್ಷಿಣ ಅಮ್ಮರು ಅವರು ಒಂದು ಉದ್ಘಾಟನೆಗೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದು ಜೊತೆಯಲ್ಲಿ ನಮ್ಮ ಆಚಲರಿ ಅಪ್ಪವರು ಅವರು ಒಂದು ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದು ಜೊತೆಯಲ್ಲಿ ಏನಪ್ಪ ಅಂದ್ರೆ, ನಮ್ಮ ಮಾಲ್ರೋಜ ಅಪ್ಪಾಜಿಯಾದ ಏನು ಮಲ್ಲಿಕಾರ್ಜುನ ಮುತ್ಯಾಜಿ ಅವರು ಒಂದು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದು ಜೊತೆಯಲ್ಲಿ ನಮ್ಮ ಅಜಯ್ ಸಿಂಗ್ ಸಾಬರು, KKDB ಅಧ್ಯಕ್ಷರು, ಅವರು ಒಂದು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತು ಅದು ಜೊತೆಯಲ್ಲಿ ಏನಪ್ಪ ಅಂದ್ರೆ, ಅಲ್ಲಂಪ್ರಭು ಪಾಟೀಲ್ ಶಾಸಕರು, ದಕ್ಷಿಣ ಮತ ಶಾಸಕರು, ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದು ಜೊತೆಯಲ್ಲಿ ಅರುಣಗೌಡರು ಪಾಟೀಲ್ ಅವರು, KSRTC ಅಧ್ಯಕ್ಷರು, ಅವರು ಒಂದು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದು ಜೊತೆಯಲ್ಲಿ ನಮ್ಮ ದತ್ತಾತ್ರೇಯ ಪಾಟೀಲ್, ಮಾಜಿ ಆದ ಏನು ದತ್ತಾತ್ರೇಯ ಪಾಟೀಲ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದು ಜೊತೆಯಲ್ಲಿ ಏನಪ್ಪ ಅಂದರೆ, ಎಲ್ಲರೂ ರಾಜಕೀಯ ಮುಖಂಡರು ಮತ್ತು ಮಹಿಳೆಯರು ಮತ್ತು ಎಲ್ಲರೂ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದು ಜೊತೆಯಲ್ಲಿ ಏನಪ್ಪ ಅಂದ್ರೆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನಾವು ಕಾರ್ಯಕ್ರಮಕ್ಕೆ ಏನಪ್ಪ ಪ್ರಶಸ್ತಿಯನ್ನು ಈ ವರ್ಷ ಅಂತ ಪ್ರತಿ ವರ್ಷ ಅಂತ ಯಾವಾಗಲೂ ನಾವು ಕಾರ್ಯಕ್ರಮಕ್ಕೆ ಕನ್ನಡ ರಾಜ್ಯೋತ್ಸವವನ್ನು ನಾವು ಪ್ರಶಸ್ತಿಯನ್ನು ಕೊಡ್ಲಕತ್ತೀವಿ ಅಂತ ಅಂಥರೊಳಗೆ ಮಾಧ್ಯಮದವ್ರಿಗೆ ಕೊಡ್ಲಕತ್ತೀವಿ, ಡಾಕ್ಟರ್ಸ್ಗಳಿಗೆ ಕೊಡಕತ್ತೀವಿ, ಅದು ಉದ್ಯಮಿದಾರರಿಗೆ ಕೊಡಕತ್ತೀವಿ, ಅದು ಜೊತೆಯಲ್ಲಿ ಕಲಾವಿದರಿಗೆ ಕೊಡ್ಲಕತ್ತೀವಿ. ಎಲ್ಲರಿಗೆ ನಾವು ಕಾರ್ಯಕ್ರಮಕ್ಕೆ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಲಕತ್ತೀವಿ. ಅದು ಜೊತೆಯಲ್ಲಿ ಏನಪ್ಪ ಅಂದ್ರೆ, ನಟಿ ಅದರ ಏನು ಮೇಡಮು, ದಿವ್ಯಾ ಮೇಡಮ್ ಅವರು, ಭವ್ಯ ಮೇಡಮ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಒಂದು ನಮ್ಮ ಗೆಸ್ಟಾಗಿ ನಮ್ಮ ಕಾರ್ಯಕ್ರಮಕ್ಕೆ ಕನ್ನಡ ರಾಜ್ಯೋತ್ಸವ ನಿಮಿತ್ತಗಾಗಿ ಮತ್ತು ಅವರು ಒಂದು ಭಾಳ ಪಿಕ್ಚರನ್ನು, ಭಾಳ ಒಂದು ಭಾಳ ಸುಮಾರು ಪಿಕ್ಚರನ್ನು ಮಾಡಿದ್ದಾರೆ ನಮ್ಮ ಭವ್ಯ ಮೇಡಮ್ ಅವರು. ಅವರು ಒಂದು ನಮ್ಮ ಕಾರ್ಯಕ್ರಮ ಬರ್ತಾರೆ. ನಮ್ಮ ಪ್ರಥಮ್ ಅವರು, ಬಿಗ್ ಬಾಸ್ ಅವರು ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಯಶಸ್ವಿ ಮಾಡಿ ಕಾರ್ಯಕ್ರಮ ಬರಬೇಕಂತ ಕೇಸಿ ಏನು ನಮ್ಮ ಸಾಯಂಕಾಲ 5 ಗಂಟೆಗೆ ನಮ್ಮ ತಿಮ್ಮಪ್ಪರ ಸರ್ಕಲ್ ಎದುರುಗಡೆ ಕಾರ್ಯಕ್ರಮವನ್ನು ಮಾಡ್ತೀವಿ. ಅದು ಜೊತೆಯಲ್ಲಿ ಎಲ್ಲರೂ ನಮ್ಮ ಮಾಧ್ಯಮ ಮುಖಾಂತರ ಎಲ್ಲರೂ ಬಂದು ನಮಗೆ ಸಹಕಾರ ಮಾಡಿ ಎಲ್ಲರಿಗೆ ನಮಗೆ ಯಶಸ್ವಿ ಮಾಡಿಕೊಡ್ರಿ ಅಂತ ಕೇಸಿ ಇದು ಮಾಡ್ಕೊಂಡಿದ್ದೀವಿ. ಮತ್ತು ಅದ್ರ ಜೊತೆಯಲ್ಲಿ ನಮ್ಮ ತಾಲೂಕುದವರು ಎಲ್ಲರೂ ಪದಾಧಿಕಾರಿಗಳು ಮತ್ತು ಅಂಥರೊಳಗೆ ಮಲ್ಲು ಆಲ್ಗೂಡವರು ಮತ್ತು ನಮ್ಮ ಕಿಚ್ಚ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ನಮ್ಮ ಬನ್ಪಟ್ಟಿ ಸರ್ ಅವರು ನಮ್ಮ ಕಾರ್ಯಕ್ರಮ ಬರ್ತಿದ್ದಾರೆ. ಎಲ್ಲರೂ ಜೊತೆಯಾಗಿ ನಮ್ಮ ಅಲ್ಲಿ ಕಾರ್ಯಕ್ರಮ ಸುಮಾರು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತೀವಿ ಯಾವಾಗಲೂ ಪ್ರತಿ ವರ್ಷ ಅಂತ ಈ ವರ್ಷ ಅಂತ ಎಲ್ಲರೂ ನಮ್ಮ ಡಿಪಾರ್ಟ್ಮೆಂಟ್ದವರು ನಮ್ಮ ಸಹಕಾರ ಕೊಡ್ತಾರೆ. ಅವರು ಪಾಪ ಅವರು ಒಂದು ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲರೂ ಇರ್ತಿದ್ದಾರೆ. ಅವರು ಒಂದು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಕೊಟ್ಟು ನಮ್ಮ ಇದು ಕನ್ನಡ ಹಬ್ಬ ಅಂತ, ಇದು ನಾಡು ಹಬ್ಬ ಅಲ್ಲ, ಇದು ಕನ್ನಡ ಹಬ್ಬ ಅಂತ ಇದು ಮಾಡಿ ನಮ್ಮ ಇದು ಕನ್ನಡ ರಾಜ್ಯೋತ್ಸವ ಒಂದು ವಿಜೃಂಭಣೆ ಮಾಡುತ್ತ ನಾವು ಈ ಕಾರ್ಯಕ್ರಮ ಯಾವಾಗಲೂ ಪ್ರತಿ ವರ್ಷ ಅಂತ ಈ ವರ್ಷ ಮಾಡ್ಕೊತ ಬಂದೀವಿ ಅಂತ ಈ ಸಂದರ್ಭದಲ್ಲಿ ಮೀಡಿಯಾ ಮುಖಾಂತರ ಹೇಳಕತ್ತೀವಿ.
ನಮಸ್ಕಾರ. ಜೈ ಕನ್ನಡಿಗ ಸೇನೆ ವತಿಯಿಂದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೇವೆ. 70ನೆಯ ಕನ್ನಡ ರಾಜ್ಯೋತ್ಸವ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕನ್ನಡದ ಖ್ಯಾತ ಚಲನಚಿತ್ರ ನಟಿ ಭವ್ಯರವರು ಹಾಗೂ ಬಿಗ್ ಬಾಸ್ನ ವಿನ್ನರ್ ಪ್ರಥಮ್ ಅವರು ಹಾಗೂ ಇನ್ನಿತರ TV ಮಾಧ್ಯಮದ ಕಲಾವಿದರು ಬರ್ತಾ ಇದ್ದಾರೆ. ತದನಂತರ ನಮ್ಮ ಗುಲ್ಬರ್ಗದ ಶ್ರೀ ಶರಣಬಸವೇಶ್ವರ ಮಹಾಸಂಸ್ಥಾನದ ದಾಕ್ಷಾಯಿಣಿ ಅಮ್ಮವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಅಚಿಲೇರಿ ಅಪ್ಪ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಈ ಒಂದು ಕಾರ್ಯಕ್ರಮನ ವಿಜೃಂಭಣೆಯಿಂದ ನಡೆಸಬೇಕಂತ ಹೇಳಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷ ದತ್ತು ಎಚ್ ಭಾಸಗಿ ಅವರು ತುಂಬ ಒಂದು ಉತ್ಸುಕರಾಗಿ ಈ ಒಂದು ಕಾರ್ಯಕ್ರಮನ ನಡೆಸ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲ ಮಾಧ್ಯಮದ ಮಿತ್ರರಾಗಿರ್ಬೋದು, ಕಲಬುರಗಿ ಜಿಲ್ಲೆಯ, ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಎಲ್ಲರೂ ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಆ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ಸುಭಾಷ್ ಬನ್ಪಟ್ಟೆ.
ಎಲ್ರಿಗೂ ನಮಸ್ಕಾರ. ನಾನು ಕಲಬುರಗಿ ಸಾಗರ್ ಅಂತೇಳಿ. ಜೈ ಕನ್ನಡಿಗರ ಸೇನೆ ವತಿಯಿಂದ ರಾಜ್ಯ ಅಧ್ಯಕ್ಷರಾದ ದತ್ತು ಭಾಸಗಿ ಅವರ ನೇತೃತ್ವದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಇಟ್ಕೊಂಡಿವಿ. ಸೊ ಈ ನಮ್ಮ ಕಾರ್ಯಕ್ರಮಕ್ಕೆ ಖ್ಯಾತ ಚಲನಚಿತ್ರ ನಟಿಯಾದಂತಹ, ಸಾಂಗ್ಲಿಯಾನ ಖ್ಯಾತ ನಟಿಯಾದಂತಹ ಭವ್ಯ ಮೇಡಮ್ ಅವರು ಬರ್ಲತ್ತಾರ. ಆ್ಯಂಡ್ ಬಿಗ್ ಬಾಸ್ ವಿನ್ನರ್ ಪ್ರಥಮ್ ಅವ್ರು ಸರ್ ಅವ್ರೂ ಹೊಂಟ್ರ. ಸೊ ಇದೊಂದು ಕಾರ್ಯಕ್ರಮಕ್ಕೆ ನಾವು ವಿಶೇಷವಾಗಿ ಏನು ಇಟ್ಕೊಂಡಿವಿ ಅಂದ್ರೆ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ಲತ್ತೀವಿ. ರೈತರಿಗಾಗ್ಬೋದು, ಡಾಕ್ಟರ್ಸ್ಗಳಿಗಾಗ್ಬೋದು, ಖ್ಯಾತ ಉದ್ಯಮಿದಾರರಿಗಾಗ್ಬೋದು ಮತ್ತು ಸಮಾಜ ಸೇವೆ ಮಾಡಿದವ್ರಿಗಾಗ್ಬೋದು, ನಾವು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಅಂತ ಕೊಡ್ಲತ್ತೀವಿ. ಇದೇ ನವೆಂಬರ್ 1ನೇ ತಾರೀಕು ಸಂಜೆ 5 ಗಂಟೆ ಈ ಕಾರ್ಯಕ್ರಮ ಹಮ್ಮಿಕೊಂಡೀವಿ. ತಿಮ್ಮಾಪುರಿ ಸರ್ಕಲ್ ಹತ್ರ ಇದೊಂದು ಕಾರ್ಯಕ್ರಮ ಭಾಳ ವಿಜೃಂಭಣೆಯಿಂದ ನಾವು ನೆರವೇರಿಸ್ತೀವಿ. ದಯವಿಟ್ಟು ಎಲ್ಲ ಕಲಬುರಗಿ ಸಮಾಜ ಸೇವಕರಾಗ್ಬೋದು ಅಥವಾ ಕನ್ನಡ ಅಭಿಮಾನಿಗಳಾಗ್ಬೋದು, ಕನ್ನಡ ಚಿತ್ರ ಅಭಿಮಾನಿಗಳಾಗ್ಬೋದು, ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ಕೇಳ್ಕೊತೀನಿ. ನಮಸ್ಕಾರ.